ಅಷ್ಟೊಂದ್ ಮೆಮೊರಿ ಪವರ್ ಮಾಡಿಕೊಂಡಿದೀನಿ, ಇವ್ನ್ ಯಾರ್ಲ ನಂಗ್ ತಲೆ ತಿನ್ನೋನು.
ಬೇಡ ಕಿಸಿಯೋದು ನೋಡಿ, ಒಳ್ಳೆ ಸೂರ್ಪನಕ್ಕಿ ಕಿಸ್ತ.
ನಂಗಿತ್ತು ಬೇಕಿತ್ತ ಮಗನೇ.
ವಾಪಸ್ಸು ಒಂಟೋಗು ಶಿವನೇ.
ನಂಗೆ ಬ್ಲಾಕ್ ಲಿಸ್ಟ್ ಹಾಕಿ ಸುಮ್ನಾಗ್ತೀನಿ. ಹೇಳಿದ್ರೆ ಅಲ್ಲಿ ಮಾತಾಡ್ತೀನಿ, ಇಲ್ಲ ಬ್ಲಾಕ್ ಲಿಸ್ಟ್ ಹಾಕಿ ಸುಮ್ನಾಗ್ತೀನಿ.
ನಮಸ್ಕಾರಗಳು, ಗುಡ್ ಗುಡ್ ಮಾರ್ನಿಂಗ್ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ welcome, Hartley welcome. ಸಖತ್ತಾಗಿರೋ ಮಾರ್ನಿಂಗಲ್ಲಿ ಇವತ್ತಿನ ಟ್ರ್ಯಾಪ್ ಬಂದು ನಾವು ತಿಪಟೂರಲ್ಲಿರೋ ಶಿಲ್ಪ ಅವರು ಮಾಡ್ತಾ ಇದ್ದೀವಿ. ಇವ್ರ ನಂಬರ್ನ ಕಳಿಸಿದ್ದಾರೆ ಶ್ರೀದೇವಿ ಅನ್ನೋರು. ಬನ್ನಿ ಕಾಲ್ ಮಾಡುವ ಶಿಲ್ಪ ಅವ್ರಿಗೆ.
ಹೋಗ್ ಬಾಟ್ಲಿ ನೀರ್ ಕೊಡು. ಹಲೋ,
ಹಲೋ ಶಿಲ್ಪ ಅವರೇ,
ಯಾರು?
ಇಲ್ಲಿ ನಾನು ಪ್ರಭು ಅಂದ್ಬಿಟ್ಟು.
ಹಾ.
ಇದು ಶಿಲ್ಪ ಅವ್ರು ತಾನೆ?
ಹಾ ಹೇಳಿ.
ಮೇಡಮ್, ನಮ್ಮ ಹುಡುಗನ ಕಳಿಸ್ತೀನಿ, ಅರ್ಜೆಂಟು ಒಂದು 2 ಲೀಟ್ರು ಸೀಮೆಣ್ಣೆ ಕೊಟ್ಟು ಕಳಿಸ್ತೀರಾ?
ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಾನು ಪ್ರಭು ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಅಣ್ಣನ ಮಗಳಿಗೆ ಒಬ್ಳಿಗೆ ಸ್ವಲ್ಪ ಏನೋ ಸ್ವಲ್ಪ ಗಾಳಿ.
ಹಾ. ಅದ್ ಯಾರು ಮಾತಾಡು, ಯಾರು ಪ್ರಭು ಅಂತ.
ಹಲೋ, ಹೇಳಿ.
ಹಲೋ ಸರ್, ಪ್ರಭು ಅಂದ್ಬಿಟ್ಟು ಸೀಮೆಣ್ಣೆ ಬೇಕಾಗಿತ್ತು 2 ಲೀಟ್ರು.
ಯಾವ ಪ್ರಭು? ಯಾರಿಗೆ ಮಾಡಿದ್ರಿ? ಯಾರು ಬೇಕು ನಿಮಗೆ?
ಇದು ಯಾರು ಇವ್ರು ತಾನೇ ಮನೇಲೆ ಸೀಮೆಣ್ಣೆ ಕೊಡ್ತೀರಲ್ಲ?
ನೀವು ಯಾರಿಗೆ ಮಾಡಿದ್ದೀರಾ?
ನೀವು ಯಾರು ಸರ್ ನೀವು?
ನೀವು ಯಾವ ಊರು?
ಸರ್ ದಯವಿಟ್ಟು ನನಗೆ ಈಗಲೇ ಸ್ವಲ್ಪ ಏನೋ ಇದಾಗೈತೆ, 2 ಲೀಟ್ರು ಸೀಮೆಣ್ಣೆ ಬೇಕು, ಕೆರೋಸಿನ್ನು. ಎಷ್ಟು?
ರಾಂಗ್ ನಂಬರ್. ನೀವು ಯಾವ ಊರಲ್ಲಿ ಹೇಳ್ರಿ ನೀವು?
ಥೂ ಸರ್, ನೀವು ಯಾರು ಸೀಮೆಣ್ಣೆ ಅವ್ರು ತಾನೇ ನೀವು?
ನಾವು ಸೀಮೆಣ್ಣರಲ್ಲ. ನಿಮ್ಗೆ ಯಾರು ಹೇಳಿದ ನಂಬರ್ ಕೊಟ್ಟಿದ್ದು?
ಸರ್ ಏನಂತ ಇಲ್ಲಿ ನಮ್ಮ ಅಣ್ಣನ ಮಗಳಿಗೊಬ್ಳಿಗೆ ಸ್ವಲ್ಪ ಗಾಳಿ ಥರ ಇದಾಗ್ಬಿಟ್ಟು ಕುಡಿಯೋಕ್ಕೆ ಸೀಮೆಣ್ಣೆ ಕೇಳ್ತಾವಳೆ, ಅದೇನಾಗತ್ತೆ ಗೊತ್ತಿಲ್ಲ.
ಯೋಯ್, ಇದು ಇದು ಮಾಡಿ ಏನು ಮಾತಾಡ್ತಾ ಇದ್ದೀನಿ ನೀನು? ಹಾ,
ಹಲೋ, ನಿಮ್ಗೇನು ಅರ್ಥ ಆಗ್ತಾಯಿದೆ ಅದನ್ನ ಹೇಳಿ ನನಗೆ. ಆಯ್ತಾ ಇಲ್ಲ, ನಾನು ಟೆನ್ಷನಲ್ಲಿದ್ದೀನಿ.
ಏನ್ ಟೆನ್ಷನ್ ಆಗದ್ಬಿಟ್ರು ಫೋನ್ ಮಾಡಿಬಿಟ್ಟು ಸೀಮೆಣ್ಣೆ ಕೊಡು ಅದು ಕೊಡು ಅಂತ ಮಾತಾಡ್ತಾ ಇದೆಯಲ್ಲ.
ಅಯ್ಯೋ ಅಯ್ಯೋ ದೇವ್ರೆ, ಏನಾಯ್ತು ಸರ್ ನಿಮ್ಗೆ ಇವಾಗ?
ಯಾವ ಊರು ನಿಂದು?
ಥೂ ಯಪ್ಪ, ನನಗೆ ಈಗಲೇ ತಲೆ ಕೆಟ್ಟೋಯ್ತೈತೆ, ದಯವಿಟ್ಟು ನಂಗೆ ತಲೆ ಕೆಡಿಸ್ಬೇಡಿ.
ನಿನ್ಯಾರು ತಲೆ ಕೆಡ್ಸಕ್ ಫೋನ್ ಮಾಡಿದ್ರೆ ಯಾರಿಗೆ ಮಾಡಿದಿ ನೀನು?
ರೇ, ನಿಮಗೆ ತಾನೇ ಬಂದಿರೋದು.
ಯಾವ ಊರು ಹೇಳ, ನಿನ್ಗೆ ಏನ್ ಬೇಕಾ ನಿಂಗೆ?
ಸ್ವಲ್ಪ ನೀವು ತಣ್ಣಗೆ ಮಾತಾಡಿದ್ರೆ ಚೆನ್ನಾಗಿರ್ತದೆ.
ನಾವು ತಣ್ಣಗೆ ಮಾತಾಡಿದ್ರೆ ಯಾರಿಗೆ ಮಾತಾಡಿದ್ರೆ ಏನ್ ಸೀಮೆಣ್ಣೆ ಕೊಡ್ರಿ ಸೀಮೆಣ್ಣೆ ಕೊಟ್ಟಿದ್ರೆ ರಾಂಗ್ ನಂಬರ್ ಅಂತ ನಾವು ಹೇಳ್ತಾ ಇದೀವಿ.
ಯೋ, ಫ್ರೀ ಕೊಡಬೇಡಿ, ದುಡ್ಡು ಕೊಡ್ತೀನಪ್ಪ.
ಸೀಮೆಣ್ಣೆ ಕೊಡ್ರಿ ಎಲ್ಲಿಂದ ಕೊಡ್ತಾರೆ? ನೋಡಿ, ಸೀಮೆಣ್ಣೆ ನಮ್ದು ಯಾಕ್ರಿ ಇರುತ್ತೆ? ರಾಂಗ್ ನಂಬರ್ ಕಂಡ್ರಿ ಇಕ್ರಿ ಫೋನ.
ರಾಂಗ್ ನಂಬರು ಸರ್, ಸ್ವಲ್ಪ ಮ್ಯಾಟ್ರು ಸೀರಿಯಸ್ ಆಗೈತೆ, ದಯವಿಟ್ಟು 2 ಲೀಟ್ರು ಕೊಡಿ.
ನೀರ್.
ನೀರಿನ ಕ್ಯಾನ್ ಎಲ್ಲ ಐತಿ?
ಬನ್ನಿ, ನಂಬರ್ ಯಾರು ಕೊಟ್ಟರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ.
ಹಲೋ,
ಹಲೋ, ಶ್ರೀದೇವಿ ಅವರಾ?
ಹೌದು,
RJ Sunil ಅಂತ ಈ ಕಡೆಯಿಂದ.
ಚೆನ್ನಾಗಿದ್ದೀರಾ?
ಬೊಂಬಾಟಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಯಾವ ಊರಿಂದ ಮೆಸೇಜ್ ಮಾಡ್ತಾ ಇದ್ದೀರಾ?
ನಾವು ಬೆಂಗಳೂರಿಂದ. ನಾನು ಡೈಲಿ ನೋಡಿ ಕೇಳ್ತೀನಿ.
ಯಾರ ನಂಬರ್ ಕಳಿಸಿದ್ರಿ?
ತುಂಬಾ thanks ಸರ್. ನನ್ನ ತಂಗಿ ನಂಬರು ಶಿಲ್ಪಾ ಅಂತ,
ಯಾವ ಊರಿನಲ್ಲಿರೋದವರು?
ತಿಪಟೂರು.
ಓಕೆ, ಅವ್ರಿಗೆ ಕಾಲ್ ಹಾಕ್ತೀರಾ ಇವಾಗ?
ಹಾಂ ಹಾಂ ಸರಿ ಬನ್ನಿ.
The person you are speaking with has put your
hello ಚಿನ್ನಿ, ಅಮ್ಮ ಎಲ್ಲಿ?
ಹೇಳಮ್ಮ. ಐತೆ.
ಕೊಡು ಅಮ್ಮಂಗೆ.
ಹ್ಮ್.
ಡಾರ್ಲಿಂಗ್.
ಹಾ ಹೇಳವ.
ಶಿಲ್ಪ, ಯಾಕೆ ಫೋನ್ ಬಿಸಿ ಬರ್ತಿತ್ತಲ್ಲೇ?
ಹ್ಮ್. ಅಕ್ಕೊಂಗ್ ಮಾಡಿದ್ದ, ಈಗ ಯಾವ್ದೋ ರಾಂಗ್ ನಂಬರ್ ಬಂತು.
ಹಾಂ, ರಾಂಗ್ ನಂಬರ್ ಮಾತಾಡ್ದಾ?
ದಿನೇಪ್ ಮಾತಾಡಿರು.
ಏನಂತೆ?
ಏನ್ ಸೀಮೆಣ್ಣೆ ಬೇಕು ಅಂದ್ರು.
ಹಾಂ,
ಸೀಮೆಣ್ಣೆ ಬೇಕು ಅಂತ ಫೋನ್ ಮಾಡಿದ್ರು, ಸೀಮೆಣ್ಣೆ ಅಂಗಡಿ ಅಲ್ಲ ಅಂದ್ರು. ಯಾಕೆ?
ಅಲ್ಲ, ಬ್ಲೌಸ್ ಹೊಲಿಯೋದ್ ಬಿಟ್ಬಿಟ್ಟು ಸೀಮೆಣ್ಣೆ ಸ್ಟಾರ್ಟ್ ಮಾಡ್ದಾ?
ಹ್ಮ್.
ನಮಗ್ ಗೊತ್ತಿರ್ಲಿಲ್ಲ ತಿಪ್ಟೂರವ್ರು ಸೀಮೆಣ್ಣೆ ಮಾಡ್ತಾರೆ ಅಂತ.
ನಾವೆಲ್ಲ ಮಾಡ್ತೀವಿ.
ಮಾರಂಗಿದ್ರೆ ಬಾಯಿ ಮುಚ್ಕೊಂಡು ಕೊಡ್ಬೇಕಾಗಿತ್ತು 2 ಲೀಟ್ರು.
ನಮಗೂ ಒಂದ್ ಸ್ವಲ್ಪ ಕಳ್ಸೋವಾಗೆ.
ಯಾಕೆ ನಾಟಕ ಆಡಬೇಕು ಗಂಡ ಹೆಂಡ್ತಿ ಸೇರ್ಕೊಂಡು?
ಯಾಕೆ? ಯಾರೇ ಅದು?
ಓಹೋಹೋ, ಅಲ್ಲಿ ನೋಡಿ ಇವಾಗ
ಓ, ನೀವೇ ಕುತ್ಕೊಂಡ್ ಮಾಡಿದ್ದು?
ಏನು ಕೂತ್ಕೊಂಡ ನಿಂತ್ಕೊಂಡ ಇಲ್ಲಿ ನಮ್ಗಲ್ಲಿ ಬಾಯಿಗೆ ಬಂದೈತೆ ಜೀವ. 2 ಲೀಟ್ರ್ ಸೀಮೆಣ್ಣೆ ಕೊಡಿ ಅಂತಂದ್ರೆ ಒಳ್ಳೆ ಗಂಡ ಹೆಂಡ್ತಿ ಸೇರ್ಕೊಂಡು ಒಳ್ಳೆ ನೀವೇ ಗಡ ಬರ್ದವ್ರಂಗೆ ಆಡ್ತೀರಲ್ಲ.
ಅದಕ್ಕೆ ಬ್ಲಾಕ್ ಲಿಸ್ಟ್ ಹಾಕಿ ಸುಮ್ನಾದೆ ನಾನು. ಇಡೀ ತಿಪ್ಟೂರ್ಗೆ ನಾನು ಪೋಸ್ಟರ್ ಅಂಟ್ರಿಸಿದ್ದೀನಿ.
ಹಾಂ
ತಲೆ ಕೆಡ್ಸ್ಕೊಳಲ್ಲ. ಯಾರ ಎಲ್ಲಿ ಮಾತಾಡಿ ಮೂರನೇ ಬ್ಲಾಕ್ ಲಿಸ್ಟ್. ಯಾಕಮ್ಮ ಅದು ಹಂಗಾತು?
ಹಿಂಗ್ ಬೀಳಿಸ್ತೆ.
ಶ್ರೀ ಯಾರದು?
ಹಾಂ, ಯಾರದು 2 ಲೀಟ್ರ್ ಸೀಮೆಣ್ಣೆ ಕೊಡ್ದವ್ರು ಇವ್ರಿಗೆಲ್ಲಾನು ಹೇಳ್ಬೇಕು, ಇವ್ರಿಗೆ ಒಪ್ಪಿಸ್ಬೇಕು ಯಾರು ಏನು ಎತ್ತ
ನಂಗ್ ಗೊತ್ತಿಲ್ಲ.
ಏ ಎಲ್ಲೋ ವಾಯ್ಸ್ ಕೇಳಿದೀನಿ ಮೊದ್ಲೇ ಅಂತ ಮೆಮೊರಿ.
ಅಂದ್ಬಿಟ್ಟು. ಹಾಂ,
ನಿಂಗೆ ಇನ್ನೊಂದ್ ವಿಚಾರ ಗೊತ್ತಾ? ಹೋದ್ ವರ್ಷ ಅಂಗಡಿ ಖಾಲಿ ಮಾಡ್ಕೊಂಡ್ ಬಂದಾಗ ಊಟ ತಡೆ ತಂದಿದ್ದೆ. ಈ ನೆನ್ನೆ ಸುಳಿಕೊಂಡು ಹೋಗಿ ಶಾಂತಿ ತಕೊಂಡು ಎಲ್ಲ ತಕೊಂಡ್ ಬಂದಿದೀನಿ ಅಂತ ಹೇಳಿ ನಾನು. ಇವನ್ ಯಾವ
ಏಯ್ ಅವನು ಇವನು ಅಂದ್ರೆ ಅಲ್ಲಿ ಉದುರಿಸ್ಬಿಡ್ತೀನಿ,
ಅಷ್ಟೊಂದ್ ಮೆಮೊರಿ ಪವರ್ ಮಾಡಿಕೊಂಡಿದೀನಿ. ಇವನ್ ಯಾರ ನಂಗ್ ತಲೆ ತಿನ್ನಾನ.
ಬೇಡ. ಕಿಸಿಯೋದು ನೋಡಿ ಒಳ್ಳೆ ಶೂರ್ಪನಕ್ಕಿ ಕಿಸ್ತ.
ನಂಗಿತ್ತು ಬೇಕಿತ್ತ ಮಗನೇ.
ವಾಪಸ್ಸು ಹೊಂಟೋಗು ಶಿವನೇ.
ನಂಗೆ ಬ್ಲಾಕ್ ಲಿಸ್ಟ್ ಹಾಕಿ ಸುಮ್ನಾಗ್ತೀನಿ. ಹೇಳಿದ್ರೆ ಅಲ್ಲಿ ಮಾತಾಡ್ತೀನಿ, ಇಲ್ಲ ಬ್ಲಾಕ್ ಲಿಸ್ಟ್ ಹಾಕಿ ಸುಮ್ನಾಗ್ತೀನಿ.
ಅಯ್ಯೋ, ಎಲ್ಲ ಲೂಸ್ ಆಗ್ಬಿಟ್ಟವ್ರಲ್ಲ ಶ್ರೀದೇವಿಯವರು, ಯಾಕೆ ಹಿಂಗಾದ್ರು ಚಿಕ್ಕ ವಯಸ್ಸಿಗೆ ಪಾಪ?
ಅದೊಂದ್ ಸ್ವಲ್ಪ ಹಂಗೆ ನನ್ ತಂಗಿ ಮರು ಜಾಸ್ತಿ.
ಅಯ್ಯೋ ಪಾಪ, ಈ ಚಿಕ್ಕ ವಯಸ್ಸಿಗೆ ಯಾಕೆ ಹಿಂಗಾಗೋಯ್ತು?
ಶಿಲ್ಪ,
ಹ್ಮ್.
RJ Sunil ಅಂತ ಯೂಟ್ಯೂಬ್ ಅಲ್ಲಿ ಬರುತ್ತೆ ನೋಡು ಪ್ರೋಗ್ರಾಮು, ಸಖತ್ತಾಗಿದೆ. ನಾನ್ ನಿನ್ನೆ ಮೆಸೇಜ್ ಮಾಡಿದ್ದೆ ನಿನ್ನೆಗೆ, ಚೆನ್ನಾಗ್ ಕಾಗೆ ಹರಿಸ್ಲಿ ಅಂತ. ದಿನಿಯಪ್ಪ ಫೋನ್ ರಿಸೀವ್ ಮಾಡೈತಿ.
ನೀನ್ ಮೆಸೇಜ್ ಮಾಡ್ದು ಅದು RJ ಸುನಿಲ್ಗೆ. ನಾನ್ ಇದನ್ನ ನಂಬಬೇಕು. ಹೋಗಿ ಮಾಡ್ಕೊ ಹೋಗು, ಪುರ್ಸೊತ್ತಾಗಿದೆಯಲ್ಲ, ಎಂಜಾಯ್.
ಓ ಅಲ್ವಾ, ನೋಡಿ ಇಲ್ಲಿ ಈ ಥರ ಹೂ ಮುಡಿಸ್ತಾರ ಜನಕ್ಕೆ ತಿಪ್ಟೂರಲ್ಲಿರೋರ್ಗೆ.
ಹ್ಮ್.
ಜನ ನಂಬೋದೇ ಇಲ್ಲ RJ Sunil ಅಂತ ಅಂದ್ರೆ. ಎಷ್ಟ್ ಸಲ ಹೇಳ್ತಾರೆ ಅವ್ರು, ನನ್ ನಂಬಿ ನಂಬಿ ಅಂದ್ರು ನಂಬಲ್ವಲ್ಲ ಅಂತ. ಅವ್ರು ಹೆಂಗ್ ಪ್ರೂವ್ ಮಾಡ್ತಾರೆ ಮತ್ತೆ?
ಯೋ ಯೋ ಏನ್ ಮಾಡ
ಫೋನ್ ಮಾಡಿದ್ರೆಲ್ಲ ಹಿಂಗೆ ಹೇಳ್ತಾರೆ, ನೀವು RJ ಅಲ್ಲ, ನಿಮ್ ಅಕ್ಕ ನೋಡ್ರಿ, ಹಂಗ್ ನೋಡ್ರಿ, ಹಿಂಗ್ ನೋಡ್ರಿ ಅಂತಾರೆ. ಪಾಪ ಏನ್ ಮಾಡ್ತಾರೆ ಇವ್ರು ಹಂಗ್ ಅಂದ್ಬಿಟ್ರೆ. ಇವ್ರು ನಿಜವಾದ RJನೇ.
ಏನ್? ಹೌದಾ, ಆಗ್ಲಿ ಬಿಡು ಪಾಪ, ಒಳ್ಳೇದ್ ಮಾಡ್ಲಿ ದೇವ್ರಿಗೆ.
RJ Sunil ಅಂತ ಬಡಿ ಯೂಟ್ಯೂಬ್ ಅಲ್ಲಿ ಪ್ರೋಗ್ರಾಮ್ ಚೆನ್ನಾಗ್ ನಡೀತಾ ಐತಿ, ಚೆನ್ನಾಗ್ ಕಾಗೆ ಹರಿಸ್ತಾರೆ, ಕಲರ್ ಕಲರ್ ಕಾಗೆ ಹರಿಸ್ತಾರೆ.
ಹ್ಮ್ ಹ್ಮ್. ಈಗ ನಾನ್ ಹಂಗಾರೆ ಒಂದ್ ನಿಮಿಷ, ಕಲರ್ ಕಲರ್ ಕಾಗೆ ಹಾರಿಸಿದ್ರ ಈಗ ನಮಿಗೂ ನಮ್ಮ ಮನೆಯವ್ರಿಗೂ? ಹಂಗಾರೆ ನಾನು ಯೂಟ್ಯೂಬ್ ಅಲ್ಲಿ ಬರ್ತೀನಿ ಹಾಗಾದ್ರೆ ಈಗ.
ಅದಕ್ಕೆ ನೀನ್ ಬರಲ್ಲ, ನಿನ್ ವಾಯ್ಸ್ ಬರುತ್ತೆ.
ಕಳ್ಳ ವಾವ್, ಅಟ್ಲೀಸ್ಟ್ ಟಿವಿನಾರ ಬಂದ್ನಲ್ಲ, ನಾನ್ ಖುಷಿ ಪಡ್ತೀನಿ ಬಿಡಲಿ, ನನ್ ವಾಯ್ಸ್ ಆರ ಬಂತಲ್ಲ.
ಟಿವಿಲ್ ಬರಲ್ಲ, ಯೂಟ್ಯೂಬಲ್ಲಿ ಬರುತ್ತೆ.
ನೆಕ್ಸ್ಟ್ ಬರೇ ಯೂಟ್ಯೂಬ್ ಅಲ್ಲಿ ಕಾಗೆ ಹಾರ್ಸಾರ? ಓ,
ಹೌದು.
ಯೂಟ್ಯೂಬಲ್ಲೇ ಪ್ರೋಗ್ರಾಮ್ ಬರೋದು, ಚೆನ್ನಾಗಿ ಬರುತ್ತೆ.
ಮೊದ್ಲಾರ ಹೇಳಿದೆ ಹೆಂಗಿರ್ತಿದ್ದು ಒಂಚೂರ್
ಫಸ್ಟ್ ಹೇಳ್ತಾರ ಯಾರು ಕಾಗೆ ಚೆನ್ನಾಗಿ ಹರಿಸ್ಲಿ ಅಂತ ಏನು ಹೇಳಲ್ಲ. ತುಂಬಾ ಚೆನ್ನಾಗಿ ಆಡ್ತೀರಿ ಸುನಿಲ್ ಅವ್ರೆ.
Okay okay okay, thank you, thank you so much ನಮ್ಮಟ್ಟು
ಹೌದಾ?
hello,
ಮಾತಾಡೋದಕ್ಕೆ.
ಹಲೋ.
ನನ್ನ ಮಗಳ ನಂಬರ್ ಕಳಿಸ್ತೀನಿ ಸರ್, ಮತ್ತೆ ಇವತ್ತೇ ಕಳಿಸ್ತೀನಿ, ಮೆಸೇಜ್ ಮಾಡ್ತೀನಿ.
ಕಳ್ಸಿ.
ನನ್ನ ಮಗಳಿಗೂ ಕಾಗೆ ಆಡ್ತೀನಿ ಚೆನ್ನಾಗಿ.
ಅಯ್ಯೋ ದೇವ್ರೇ, ಲೈನ್ ಅಲ್ಲಿ ಅವರು ಇದ್ದಾರ?
ಇದ್ದಾರೆ.
ಥೂ, ಮನೆ
ಏ ಥೂನಾ ಏ ಹ್ಞೂ
ಲೈ. ಆಯ್ತು, ಅಂತೂ ಇಂತೂ ನನ್ ವಾಯ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬರಂಗಾತಲ್ಲ, ವಾ ಸೂಪರ್.
ವಾಹ್
ಹೆಂಗ ನಮ್ ಮನೆ ತುಂಬಾ ರ್ಯಾಶ್ ಆಗ್ಬಿಟ್ಟದ, ನಾನು ಸುಮ್ನಿರು ಸಾಕು, ಯಾರೋ ಕುಡ್ದ್ಬಿಟ್ ಮಾಡವನೆ ಸುಮ್ನಿರು,
ದೇವ್ರೇ.
ಟೆನ್ಷನ್ ತಗೊಂಡ್ಬಿಡ
ಓಕೆ, thank you ನಮ್ಮಟ್ಟು ಮಾತಾಡೋದಕ್ಕೆ. ಬಾಯ್.
ದಿನ.
ಹಾಂ, thank you sir, thank you sir.
Okay, bye bye.
Wonderful ಆಗಿರೋ ಮಾರ್ನಿಂಗಲ್ಲಿ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಕೊಡ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದ್ದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ನೀವು ಕೂಡ ಡೀಲ್ ಕಳಿಸ್ತೀರ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಬೇಗ ಬೇಗ ಮೆಸೇಜ್ ಮಾಡಿ. ದಯವಿಟ್ಟು ಅವ್ರ ಫೋನ್ ನಂಬರು, ಅವ್ರ ಹೆಸರನ್ನ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Tata, bye, see you, take love you all. Jai Hind, Jai Karnataka ಮಾತೆ.
RJ Sunil Prank Calls.